ಮಂಡ್ಯ ಜಿಲ್ಲಾ ಕೇಂದ್ರದಲ್ಲಿ ಪಾಸ್ಪೋರ್ಟ್ ಕೇಂದ್ರವನ್ನ ಸ್ಥಾಪಿಸಬೇಕು ಎಂದು ಮೈಶುಗರ್ ಕಬ್ಬು ಬೆಳೆಗಾರರ ಒಕ್ಕೂಟದ ಅಧ್ಯಕ್ಷ ಎಸ್ಎಂ ವೇಣುಗೋಪಾಲ್ ಒತ್ತಾಯಿಸಿದ್ದಾರೆ. ಸೋಮವಾರ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪಾಸ್ಪೋರ್ಟ್ ಕೇಂದ್ರವನ್ನ ಮಂಡ್ಯ ಜಿಲ್ಲೆಗೆ ತಂದಿರುವುದು ಸ್ವಾಗತಾರ್ಹ ವಿಚಾರವಾಗಿದೆ. ಆದರೆ ಈ ಕಚೇರಿ ಸಹಜವಾಗಿ ಜಿಲ್ಲಾ ಕೇಂದ್ರದಲ್ಲಿ ಸ್ಥಾಪಿಸುವುದು ಸೂಕ್ತವಾಗಿದೆ. ಆದ್ದರಿಂದ ಈ ಕೇಂದ್ರವನ್ನ ಜಿಲ್ಲಾ ಕೇಂದ್ರದಲ್ಲಿಯೇ ಸ್ಥಾಪಿಸಬೇಕು ಎಂದು ಒತ್ತಾಯಿಸಿದರು. ಮದ್ದೂರಿನಲ್ಲಿ ಪಾಸ್ಪೋರ್ಟ್ ಕೇಂದ್ರವನ್ನ ಸ್ಥಾಪಿಸುವುದರಿಂದ ಇತರೆ ತಾಲೂಕುಗಳಿಂದ ಸಾರ್ವಜನಿಕರು ಅಲ್ಲಿಗೆ ಹೋಗಲು ಸಾರಿಗೆ ಸೌಲಭ್ಯಗಳಿಲ್ಲ. ಬೇರೆ ತಾಲೂಕುಗಳಿಂದ ಮದ್ದೂರು ತಾಲೂಕಿಗೆ ನೇರವಾದ ಸಾರಿಗೆ ಸಂಪರ್ಕದ ಕೊರತೆ ಇದೆ. ಆದರೆ ಜಿಲ್ಲಾ ಕೇಂದ್ರಕ್ಕೆ ನೇರ ಸಾರಿಗೆ ಸಂಪರ್ಕ ಇರುವುದರಿಂದ ಇಲ್ಲಿಯೇ ಪಾಸ್ಪೋರ್ಟ್ ಕಚೇರಿಯನ್ನ ಸ್ಥಾಪಿಸಬೇಕು ಎಂದರು. ಮಂಡ್ಯ ನಗರದಲ್ಲಿ ಆಡಳಿತಾತ್ಮಕ ಮತ್ತು ಸೇವಾ ವಲಯಕ್ಕೆ ಸಂಬಂಧಿಸಿದಂತೆ ಪ್ರಧಾನ ಕಚೇರಿಗಳು ಇವೆ. ಆದ್ದರಿಂದ ನಾಗರಿಕರಿಗೆ ಸೌಲಭ್ಯಗಳು ಸಿಗುತ್ತಿವೆ. ಹಾಗಾಗಿ ಸಾರ್ವಜನಿಕರ ಹಿತಾಸಕ್ತಿಗೆ ಅನುಕೂಲವಾಗುವಂತೆ ಜಿಲ್ಲಾ ಕೇಂದ್ರದಲ್ಲಿ ಕಚೇರಿಯನ್ನ ಸ್ಥಾಪಿಸಬೇಕು ಎಂದು ಮನವಿ ಮಾಡಿದರು. ಗೋಷ್ಠಿಯಲ್ಲಿ ಒಕ್ಕೂಟದ ಗೌರವಾಧ್ಯಕ್ಷ ಎಸ್ ಕೃಷ್ಣ, ಗ್ರಾಮೀಣ ಕನ್ನಡಿಗರ ಸಂಘಟನೆ ಮುಖಂಡ ಬಿ ಗೌಡ, ಜಯ ಕರ್ನಾಟಕ ಪರಿಷತ್ತಿನ ಎಸ್ಪಿ ನಾರಾಯಣಸ್ವಾಮಿ, ಮಂಡ್ಯ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಶಿವಳ್ಳಿ ಚಂದ್ರಶೇಖರ್ ಉಪಸ್ಥಿತರಿದ್ದರು. Girish, N K S T V four news, Mandya.
ಮತ್ತು ಒತ್ತಡದ ಪರಿಣಾಮವಾಗಿ ಮದ್ದೂರಿನಲ್ಲಿ ಸ್ಥಾಪಿತವಾದಂಥದ್ದು ಎಲ್ಲರೂ ತಿಳಿದಂತ ವಿಷಯ. ಜೊತೆಗೆ ನಮ್ ಕೆಲವರಿಗೆ ಅಲ್ಲಿ ಸ್ಥಾಪನೆಗೊಂಡ್ಮೇಲೆ ಗೊತ್ತಾಯ್ತು ಮಂಡ್ಯ ಕೂಡ ಪಾಸ್ಪೋರ್ಟ್ ಕೇಂದ್ರ ಕಚೇರಿ ಬಂದಿದೆ ಅಂತೇಳಿ, ಅಲ್ಲಿ ತನಕ ಗೊತ್ತಿಲ್ಲ. ಅದು ಗೊತ್ತಾದ ನಂತರ ಕೂಡ ಹಲವಾರು ಸಮಯ ಸಂದರ್ಭ ಸಿಕ್ತಂತ ಸಂದರ್ಭದಲ್ಲಿ, ವೇದಿಕೆಗಳು ಸಂಬಂಧ ಸಿಕ್ತಂತ ಸಂದರ್ಭದಲ್ಲಿ ನಾವು ಎಲ್ಲ ಆಗ್ರಹಿಸ್ಕೊಂಡ್ ಬಂದಿದ್ವಿ, ಮಂಡ್ಯ ಕೇಂದ್ರಕ್ಕೆ ಜಿಲ್ಲಾ ಕೇಂದ್ರಕ್ಕೆ ತರಬೇಕು, ಅದು ರಾಷ್ಟ್ರ ಮಟ್ಟದ ಕಚೇರಿ, ಪ್ರಧಾನ ಕಚೇರಿ ಮಂಡ್ಯದಲ್ಲಿರಲಿ ಅಂತ ಆಗ್ರಹಿಸ್ಕೊಂಡು ಬಂದವು. ಜೊತೆಗೆ ಏನಾಗಿದೆ ಅಂದ್ರೆ, ಮಂಡ್ಯ ಜಿಲ್ಲೆ ಏನಕ್ಕೆ ಬೇಕು ನಗರಕ್ಕೆ ಅಂತಂದ್ರೆ, ಆಡಳಿತಾತ್ಮಕ ಇರ್ಬೋದು, ಸೇವಾ ವಲಯಕ್ಕೆ ಸಂಬಂಧಪಟ್ಟ ಪ್ರಧಾನ ಕಚೇರಿಗಳೆಲ್ಲ ಇರುವಂತದ್ದು ಮಂಡ್ಯ ನಗರದಲ್ಲಿ. ಜೊತೆ ಮಂಡ್ಯ ನಗರ ಏನಾಗಿದೆ, ಬಹಳ ವರ್ಷಗಳ ಕಾಲದಿಂದ ಕೂಡ ದೊಡ್ಡ ಹಳ್ಳಿ ಎಂಬ ಒಂದು ಹಣೆಪಟ್ಟೆ ಕಟ್ಕೊಂಡ್ಬಿಟ್ಟಿದೆ ನಮ್ಮ ಮಂಡ್ಯ. ಇದನ್ನ ಕಳಚುವಂತ ಕೆಲಸ ಎಲ್ಲರೂ ಕೂಡ, ಪ್ರತಿಯೊಬ್ಬ ರಾಜಕಾರಣಿಗಳಿಗಿರ್ಬೋದು, ಆಡಳಿತದಲ್ಲಿ ಇರುವ ಕೀ ಪಾಯಿಂಟ್ ಅಲ್ಲಿ ಇರುವಂತವ್ರು ಇರ್ಬೋದು, ಸಂಘಟನೆ ಎಲ್ಲರದ್ದು ಜವಾಬ್ದಾರಿ ಕೂಡ ಇದೆ. ಆದ್ರೆ ಇವತ್ತು ನಾವು ವಿರೋಧ ಅಲ್ಲ, ಮದ್ದೂರು ಕೂಡ ಮಂಡ್ಯದ ಒಂದು ಭಾಗವೇ. ಏನಕ್ಕೆ ಅಂತ ಹೇಳಿದ್ರೆ, ಅದು ಒಂದು ತಾಲೂಕು ಕೇಂದ್ರ ಉಪಕರಣ. ಆದ್ರೆ ಮಂಡ್ಯಗೆ ಏಳು ತಾಲೂಕು ಇರೋದ್ರಿಂದ ನೇರವಾದ ಸಾರಿಗೆ ಸಂಪರ್ಕ ವ್ಯವಸ್ಥೆ ಇರುವಂತದ್ದು ಜಿಲ್ಲಾ ಕೇಂದ್ರಕ್ಕೆ ಇದೆ ವಿನ ನಾನಾ ತಾಲೂಕುಗಳಿಗೆ ನೇರವಾದ ಸಂಪರ್ಕಗಳ ವ್ಯವಸ್ಥೆ ಇಲ್ಲ. ಸಾರ್ವಜನಿಕರಿಗೆ ಸ್ವಲ್ಪ ಸಂಪರ್ಕದ ಕೊರತೆ ಕೂಡ ಉಂಟಾಗ್ತದೆ ಯಾವುದೇ ಒಂದು ತಾಲೂಕಿನಲ್ಲಿ ಆದ್ರೂ ಕೂಡ. ಅದು ಇನ್ನೊಂದು ವಿಷಯ ಏನಂತಂದ್ರೆ, ಎಲ್ಲಾ ಜನಪ್ರತಿನಿಧಿಗಳು ಕೂಡ ಮಂಡ್ಯ ಜಿಲ್ಲೆಯವರೇ. ಮಂಡ್ಯ ಜಿಲ್ಲೆ ಯಾವುದೇ ಹೊರಗಡೆ ಹೋದಂತ ಸಂದರ್ಭದಲ್ಲಿ ನಾವು ಯಾವುದೇ ತಾಲೂಕು ಹೇಳೋದಿಲ್ಲ, ಮಂಡ್ಯ ಜಿಲ್ಲೆಯವರು ಅಂತ ಒಂದು ಪ್ರತಿನಿಧಿಸ್ತೀವಿ. ಕೇಳುವಂತವ್ರು ಕೂಡ ಯಾವ ಜಿಲ್ಲೆಯವರು ಅಂತ ಹೇಳ್ತಾರೆ. ಆದ್ರೆ ನಮ್ಮಲ್ಲಿ ಭೇದ ಭಾವ ಅನ್ನೋದು ಯಾವುದು ಇರಬಾರ್ದು. ಆದ್ರೆ ಇತ್ತೀಚೆಗೆ ಒತ್ತಡದ ಪರಿಣಾಮವಾಗಿ ಹಲವಾರು ದೀರ್ಘಕಾಲದ ಒತ್ತಡ ಮಾಡಲಾಗಿ ಅದನ್ನ ಮಂಡ್ಯಕ್ಕೆ ಸ್ಥಳಾಂತರದ ವಿಷಯ ತಮಗೆಲ್ಲ ತಮ್ಮ ಮೂಲಕನೇ ಗೊತ್ತಾದಂತ ವಿಷಯ. ಆದ್ರೆ ಇತ್ತೀಚೆಗೆ ಮೊನ್ನೆ ಮಾಧ್ಯಮದಲ್ಲಿ ನೋಡಿದ್ವಿ, ಹಾಲಿ ಮತ್ತು ಮಾಜಿ ಜನಪ್ರತಿನಿಧಿಗಳು ಜಟಾಪಟಿ ಬಿದ್ದಿರುವಂತದ್ದು.
ಏನಕ್ಕೆ ಮದ್ದೂರಿಂದ ಹೋಗ್ಕೂಡ್ದು ಅಂತ ಹೇಳಿ ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಬಟ್ ಆದ್ರೆ ಯಾವ್ದಿರ್ಬೇಕು ಅದಿರ್ಬೇಕು. ಇವಾಗ ತಾಲೂಕು ಕೇಂದ್ರಕ್ಕೆ ಏನ್ ಬೇಕು? ಸೇವೆ ಸವಲತ್ತುಗಳನ್ನ ತರಲಿ. ಅದು ಎಲ್ಲಾ ಕೂಡ ಸಮಸ್ತ ಮಂಡ್ಯ ಜಿಲ್ಲಾ ನಾಗರಿಕರು ಕೂಡ ಒತ್ತು ಕೊಡ್ತೀವಿ, ಬೆಂಬಲಿಸ್ತೀವಿ.